ಆತ್ ಸುಲಭಡ್ ಒಯಿನ್ಲ ಬುಡ್ಪುಜಿ. ಫಿನಿಕ್ಸ್ ಲೆಕ್ಕ ಲಕ್ಕೊಂದು ಬರ್ಪ ಯಾಪಲ. That is K K. ಒಂಜಿ ಸತ್ಯ ಪನ್ಪೆ, ಸೊ ಎಂಕ್ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಜ್ಜಿ, ಕಾಸ್ ಇಜ್ಜಿ, ಫ್ಯಾಮಿಲಿ ಸಪೋರ್ಟ್ ಇಜ್ಜಿ, ಫ್ರೆಂಡ್ಸ್ ಜಾಸ್ತಿ ಜನ ಇಜ್ಜೆರ್. ಸೊ ಯಾನ್ ಏರೆಲ್ಲ ಜಾಸ್ತಿ ಜನ ಕೈತಲ್ ದೀಯೊಂಜಿ. ಯಾನ್ ಆಯ್ನಾತ್ ಇಂಡಿಪೆಂಡೆಂಟ್ ಆದ್ ಒಂಟಿ ಆದ್ ಬದುಕುವೆ. ಅಂಚ ಪಂದ್ ಒಂಟಿ ಪಂದ್ ಆ ರೀತಿ ಅತ್ತ್, ಪ್ರತಿ ಒರಿಲ ಒಂಟಿಯೇ. ಸೊ ಐತ ಮೀನಿಂಗ್ ನಿಕ್ಲೆ ಕೆಲವರಿಗೆ ಅರ್ಥವು, ಪೂರೆರ್ಲ ಅರ್ಥ ಆಪುನಂಚಿನ ಮೆಂಟಾಲಿಟಿ ಪೂರೆರ್ಲ ಇಜ್ಜಿ, ಅವು ಎಂಕ್ಲ ಗೊತ್ತು. ಅಂಚ ಪಂದ್ ಎಂಕ್ ಅಂಚಿನ ಮೆಂಟಾಲಿಟಿ ಉಂಡು ಅತ್ತ್, ಆ ಎಂಕ್ಲ ನಾಲೆಜ್ ಇಜ್ಜಿ. ನಿಕ್ಲೆಗ್ ಒಂಜಿ ಖುಷಿ ಉಪ್ಪಡೆ, ಎಂಕ್ಲ ನಾಲೆಜ್ ಇಜ್ಜಿ. ಆಂಡ ಎಂಡ ಉಪ್ಪುನಿ ಪಂಡ ಹಠ ಛಲ. ಈ ಹಠ ಛಲ ಅಂದ್ ರಡ್ಡ್ ಇತ್ತ್ನೆಟ್ ಈತ್ನೇಟ ಉಲ್ಲೆ. ಇಜ್ಜಿಂಡ ಯಾಪನೆ ಮಣ್ಣುಡು ಮಣ್ಣಾದ್ ಬೂರ್ತೊಡಾತು ಈತ್ ಪೊರ್ತುಗು. ಎಂಚೆಂಚಿನ ಪೂರ ಫೇಸ್ ಮಂತುದೆ ಪಂಡ ಪ್ರಾಬ್ಲಮ್ ಪಂದ್ ಪ್ರಯೋಜನ ಇಜ್ಜಿ. ಆಂಡ ಆಕಾಶ ತರೆರ್ತ್ ತರೆತ್ತ ಮಿತ್ತ್ ಬೂರ್ಂಡಲ, ಭೂಮಿ ಓಲಾಂಡಲ ಫಿನಿಕ್ಸ್ ಲೆಕ್ಕ ಪಿರ ಲಕ್ಕದ್ ಬರ್ಪುನ ಕೆಪಾಸಿಟಿ ಉಂಡು. ದೈಹಿಕವಾದ ಮಾನಸಿಕವಾದ ಏತೆ ಪೆಟ್ಟು ಬೂರಡ್ ಒರ್ರ ಬೊಕ್ಕ ಪಿರ ಲಕ್ಕದ್ ಬರ್ಪೆ. ಆ್ಯಕ್ಚುಲಿ ಕೆಲವರಿಗೆ ನಮಗೆ ಗೊತ್ತುಂಟು, ಬೊಕ್ಕ ಕೆಲವರಿಗೆ ನಮಗೆ ಗೊತ್ತಿಜ್ಜಿ. ಸೊ ಒಂತೆ ಜನಕ್ಕೆ ಮಾತ್ರ ನಮಗೆ ಜಾಸ್ತಿ ಗೊತ್ತುಪ್ಪುಂಡು, ಮಸ್ತ್ ವರ್ಷದಿಂಚ ಇತ್ತಿನಕುಲು. ಸೊ ಅಕ್ಲು ಹೆಚ್ಚಾದ ನಮಗೆ ಗೊತ್ತುಪ್ಪುಂಡು. ಸೊ ಅಕ್ಲು ಎಂಕ್ ದಾಲ ಕಿರಿಕಿರಿ ಮನ್ಪುಜೆರ್. ಬೊಕ್ಕ ಇನಿ ಕೊಡ್ತು ಅಕ್ಲು ಉಪ್ಪುನು ಮೂಜಿ ನಾಲ್ ವರ್ಷ ಐದು ವರ್ಷ ಅಂಚಿನಕ್ಲೆ ಪೂರ ಗೆನ್ಪುಲ್ನ ಇಜ್ಜಿ. ದಾಲ ಕಿರಿಕಿರಿ ಮಂತೇರ್ಂಡ ಗೆನ್ಪುನ ಅವಶ್ಯಕತೆನೇ ಎಂಕ್ ಇಜ್ಜಿ. ಬೊಕ್ಕ ದಾಯೆ ಅಕ್ಲೆನ್ ಪೂರ ಗೆನ್ಪೊಡತೆ, ನಮದಾದ ನಮಗ್ ಗೊತ್ತುಂಡು ಆತಿತ್ನ ಯಾವು ಪನ್ಪುನಕ್ಲು ಪನೊಂದೇ ಉಪ್ಪುವೆರ್. ಸೊ ದಾದ ಮನ್ಪುವ ಪಂದುಲ ಎಂಕ್ಲೆಗ್ ಗೊತ್ತುಪ್ಪುಂಡು, ಏನ ಪಾತೆರೊಂದುಲ್ಲ ಅವು ಪೂರ ಎಂಕ್ಲೆಗ್ ಗೊತ್ತುಪ್ಪುಂಡು. ಆಂಡ ಕೆಲವರಿಗೆ ಪಾತೆರ ನಮ್ಮ ವರ್ಡ್ಸ್ ಅರ್ಥ ಮನ್ಪುನ ಕೆಪಾಸಿಟಿ ಉಪ್ಪುಜಿ. ಅಕ್ಲು ಅಕ್ಲೆನೆ ಒಂಜಿ ಚೌಕಟ್ಟುಡು ಬದುಕೊಂದು ಉಪ್ಪುವೆರ್. ಅವು ಚೌಕಟ್ಟು ಬುಡ್ದು ಬದುಕಂಡ ಗೊತ್ತಾಪುಂಡು. ನಮ ಗೋಲ್ದಿತ್ತಿನ ಕಪ್ಪೆ ಆದ್ ಬದುಕಂಡ ಒಂಜೆಟ್ಟೇ ಉಂತುದು ಅಪ ಗೊತ್ತಾಪುಜಿ. ಅವು ಅಕ್ಲೆನ ಲೈಫ್, ಎಂಕ್ಲೆಗ್ ದಾಯೆ ಅಧಿಕ ಪ್ರಸಂಗ. ಬಟ್ ಹಠ ಛಲ ಉಂದು ರಡ್ಡ್ ಇತ್ತುಂಡ ಓಲು ಎಂಚ ಬೋಡ್ತುಂಡ ಬದುಕೊಲಿ. ಬದುಕುನ ಒಂಜಿ ಛಲ ಉಪ್ಪೊಡು. ಭೂಮಿದ ಮಿತ್ತ್ ಓಲು ಎಂಚಲ ಬದುಕೊಲಿ. ಭೂಮಿ ಒಂಜಿ ಎಲ್ಯ ಭೂಮಿ, ಐಟ್ ನಮ್ಮ ದೇಶ ಬೊಕಲ ಎಲ್ಯ, ಐಟ್ ರಾಜ್ಯ ಬೊಕಲ ಎಲ್ಯ, ಆ ರಾಜ್ಯಡ್ ಒಂಜಿ ನಮ್ಮ ಜಿಲ್ಲೆ ಬೊಕಲ ಎಲ್ಯ, ಜಿಲ್ಲೆಡ್ ಗ್ರಾಮ ಬೊಕಲ ಎಲ್ಯ, ಗ್ರಾಮಡ್ ಒಂಜಿ ಏರಿಯಾ, ಆ ಏರಿಯಾಡ್ ಒಂಜಿ ಇಲ್ಲ್, ಇಲ್ಲಡ್ ಒಂಜಿ ನಮ ಬೊಕಲ ಎಲ್ಯ ನಮ ಕಂಪೇರ್ ಮಂತುಂಡ. ಆಂಡಲ ನಮ್ಮ ಬದುಕು ನಮ್ಮ ಮಲ್ಲ ಜನ ಅಂದ್. ಆ್ಯಕ್ಚುಲಿ ನಮನೆ ನಮ್ಮ ಲೈಫ್ ದಾದ ನಮ ಅರ್ಥ ಮಂತೊಂದಿಜ. ಪೊಕ್ಕಡೆ ಅಂಚ ಇಂಚ ಅವು ಇದು ನಮ್ಮ ನಮ್ಮನೆ ನಮ್ಮ ವಾ ರೀತಿ ಬದುಕೊಂದುಲ್ಲ ಅಂದ್ ನಮಕೆ ಗೊತ್ತುಪ್ಪುಜಿ. ನಮನ ನಮನೆ ಅರ್ಥ ಮಂತೊಂದುಪ್ಪುಜಿ. ಪಿರ ಅಕ್ಲ ಮುಕ್ಲ ಬಗ್ಗೆ ಪಾತೆರುವ. ಯಾನಂತ ಏರ್ನ ಬಗ್ಗೆಲ ಪಾತೆರ ಪೋಪುಜಿ. ಸೊ ಎನ್ನ ಬಗ್ಗೆ ಜಾಸ್ತಿ ಯಾರು ಏರೆಗ್ಲ ಪನ್ಪುಜಿ. ಸೊ ಒಂಜಿ ಮಾತ್ರ ಕನ್ಫರ್ಮ್ ಮನ್ಪುವೆ, ಎಂಕ್ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಜ್ಜಿ, ಏರ್ಲ ಜನ ಇಜ್ಜಿ, ದಾಲ ಇಜ್ಜಿ, ಕಾಸು ಇಜ್ಜಿ. ಆಂಡ ಒಯಿನ್ಲ ಬುಡ್ಪುನಕುಲ್ಲ ನಮ ಅತ್ತ್. ಆತು ಸುಲಭಡ್ ಒಯಿನ್ಲ ಬುಡ್ಪುಜಿ. ಫಿನಿಕ್ಸ್ ಲೆಕ್ಕ ಲಕ್ಕೊಂದು ಬರ್ಪ ಯಾಪಲ.
That is K K. Bye.